ಜೀವನ ಸಂಗಾತಿ ಅಧ್ಯಾಯ 72. ಬೆಳಗ್ಗೆ ಬಗ್ಗೆ ಯೋಚನೆ ಮಾಡ್ತಾ ನಿದ್ದೆಗೆ ಜಾರದ ಆರುಷಿಗೆ ಯಾವ ಕಾರಣವನ್ನು ಕೊಟ್ಟು ತಾನು ಮನೆಯಲ್ಲಿ ಉಳ್ಕೋಬೇಕು ಅಂತ ನಿರ್ಧರಿಸಿದ್ಲು. ಅದರಂತೆ ಬೆಳಗ್ಗೆಯಿಂದ ಸಪ್ಪೆ ಮುಖ ಮಾಡಿ ಮಂಕಾಗಿ ತಿಂಡಿ ಮಾಡಿ ಮುಗಿಸಿದ್ಲು. ಅಲೋಕ್ ಬೆಳಗ್ಗೆ ಆಫೀಸ್ಗೆ ರೆಡಿಯಾಗಿ ಅಡುಗೆ ಮನೆಗೆ ಬಂದಾಗ ಅವನ ಕಣ್ಣಿಗೆ ರೆಡಿಯಾಗದೆ ಮಂಕಾಗಿದ್ದ ಆರುಷಿ ಕಂಡ್ಲು. ಅವಳನ್ನು ಹಾಗೆ ಕಂಡಿದ್ದೆ ಅವಳ ಹತ್ರಕ್ಕೆ ಬಂದ ಅಲೋಕ್, ಆಶಿ ಏನಾಯಿತು, ಯಾಕೆ ಈ ಥರ ಮಂಕಾಗಿದೆಯಾ ಅಂತ ಕೇಳ್ದ. ಅಲೋಕ್, ಅದು ನಾನು ಅಂತ ಹೇಳ್ತಾ ಇದ್ರೆ ಅಲೋಕ್ಗೆ ಗಾಬರಿಯಾಗಿ ಅವಳ ಮಾತಿಗೂ ಅವಕಾಶ ಕೊಡದೆ ಅವಳ ಕತ್ತು ಹಣೆ ಮುಟ್ಟಿ ಜ್ವರ ಏನಾದರೂ ಬಂತಾ, ಹೊಟ್ಟೆ ನೋವಾ, ಶೀತಾನಾ ಅಂತ ಸಾಲು ಸಾಲು ಪ್ರಶ್ನೆ ಕೇಳುವಾಗ ಅವನ ಕೈಯನ್ನು ಹಿಡಿದೋಳು, ನನಗೇನೂ ಆಗಿಲ್ಲ ಅಲೋಕ್, ಅದು ಹೆಣ್ಮಕ್ಕಳ ತಿಂಗಳ ಸಮಸ್ಯೆ ಅಷ್ಟೇ ಅಂತಂದ್ಲು. ಹಾಗಿದ್ಮೇಲೆ ತಿಂಡಿ ಯಾಕೆ ಮಾಡಬೇಕಿತ್ತು ನೀನು, ಆರ್ಡರ್ ಮಾಡಿದರೆ ಆಗ್ತಾ ಇತ್ತು ತಾನೇ ಅಂತಂದ. ಸಣ್ಣಗೆ ನಕ್ಕ ಆರುಷಿ, it's okay Alok, ನಾನು ಆರಾಮಾಗಿದ್ದೀನಿ, ಸ್ವಲ್ಪ ಹೊಟ್ಟೆ ನೋವು ಅಷ್ಟೇ, ಈಗ ಕಷಾಯ ಮಾಡ್ಕೊಂಡಿದ್ದೀನಿ, ನಿಮ್ಮ ಜೊತೆ ತಿಂಡಿ ಮಾಡಿ ಕಷಾಯ ಕುಡಿದು ನಿದ್ದೆ ಮಾಡಿದ್ರೆ ಆರಾಮ ಅನಿಸುತ್ತೆ ಅಂತ ಅಂದ್ಲು. ನಿಜಾನಾ, ನನ್ನ ಹತ್ರ ಸುಳ್ಳು ಹೇಳ್ತಾ ಇಲ್ಲ ತಾನೇ ಅಂತ ಅನುಮಾನದಲ್ಲಿ ಕೇಳ್ದ ಅಲೋಕ್. ತನ್ನವಳಿಗೆ ನೋವಾದರೆ ಅವನು ತಾನೇ ಹೇಗೆ ಸುಮ್ಮನಿರೋದಕ್ಕಾಗತ್ತೆ? ನಿಜವಾಗ್ಲೂ ಇಲ್ಲ, I am all right, ಹಾಗೇನಾದರೂ ನೋವು ಹೆಚ್ಚಾದರೆ ಖಂಡಿತವಾಗ್ಲೂ ನಾನು ನಿಮಗೆ ಕಾಲ್ ಮಾಡ್ತೀನಿ, ಹಾಸ್ಪಿಟಲ್ಗೆ ಹೋಗೋಣ ಅಂತ ಸಮಾಧಾನ ಮಾಡಿದ್ಲು. ಅವಳ ಮಾತಿಗೆ ಕೊಂಚ ಧೈರ್ಯ ತಗೊಂಡ ಅಲೋಕ್ ಸಮಾಧಾನ ಆದ. ನಂತರ ಇಬ್ಬರು ಒಟ್ಟಿಗೆ ತಿಂಡಿ ಮಾಡಿದ್ರು. ಅಲೋಕ್ನ ನಂಬಿಸೋಕೆ ಆರುಷಿ ನಿಜವಾಗ್ಲೂ ಜೀರಿಗೆ ಕಷಾಯವನ್ನು ಕುಡಿದ್ಲು. ಅವಳನ್ನು ಮಗುವಿನ ಹಾಗೆ ತನ್ನ ಬಾಹುವಿನಲ್ಲಿ ಎತ್ತೊಯ್ದವನು ಹಾಸಿಗೆ ಮೇಲೆ ಮಲಗಿಸಿ, ನಾನು ಆಫೀಸಿಂದ ಬೇಗ ಬರ್ತೀನಿ, ಅಲ್ಲಿವರೆಗೂ ರೆಸ್ಟ್ ಮಾಡಬೇಕು, ಮಧ್ಯಾಹ್ನ ನಾನೇ ಊಟ ಆರ್ಡರ್ ಮಾಡ್ತೀನಿ ಅಂತ ಹೇಳಿ ಅವಳ ಹಣೆಗೆ ಭರವಸೆಯ ಮುತ್ತಿಟ್ಟು ಆಫೀಸ್ಗೆ ಹೋದ ಅಲೋಕ್. ಅವನೋದ ದಾರಿಯನ್ನೇ ನೋಡುತ್ತಾ ಕಣ್ಣಲ್ಲಿ ನೀರು ತುಂಬಿಕೊಂಡ ಆರುಷಿ, ಸಾರಿ ಅಲೋಕ್, ಆದರೆ ನಿಮ್ಮ ಪ್ರೀತಿಯನ್ನು ಇನ್ಮುಂದೆ ಪೂರ್ತಿಯಾಗಿ ಅನುಭವಿಸೋಕೆ ನಾನು ಸಿದ್ಧಳಿದ್ದೀನಿ, ನಿಮ್ಮನ್ನು ಪಡೆದ ನಾನೇ ಪುಣ್ಯವಂತೆ ಅಂತ ಕಣ್ಣರಿಸ್ಕೊಂಡು ಎದ್ದೋಳು ಅಲೋಕ್ಗೆ ತನ್ನ ಪ್ರೇಮ ನಿವೇದನೆ ಮಾಡೋಕೆ ಬೇಕಾದ ತಯಾರಿ ಮಾಡ್ಕೊಳ್ಳೋಕೆ ಕೆಲವು ಐಟಮ್ಸ್ಗಳನ್ನು ತರೋಕೆ ಅಂತ ಗಿಫ್ಟ್ ಶಾಪ್ ಒಂದಕ್ಕೆ ಹೊಕ್ಕಿದ್ಲು. ಅವಳಿಗೆ ಬೇಕಾದ ಹೃದಯಾಕಾರದ ಕೆಂಪು ಮತ್ತು ಗೋಲ್ಡನ್ ಬಣ್ಣದ ಬಲೂನ್ಸ್ ಹಾಗೂ ಸೆಂಟೆಡ್ ಕ್ಯಾಂಡಲ್ಸ್ ತಗೊಂಡು ಹೂವಿನ ಮಾರ್ಕೆಟ್ಗೆ ಬಂದು ಕೆಜಿಗಟ್ಟಲೆ ಗುಲಾಬಿ ಹೂವನ್ನು ಖರೀದಿ ಮಾಡಿದ್ಲು. ಬೇಕರಿಗೆ ಹೋಗಿ ರೆಡ್ ವೆಲ್ವೆಟ್ ಕೇಕ್ ಖರೀದಿಸಿ ಮನೆಗೆ ಬರೋ ಅಷ್ಟರಲ್ಲಿ 2 ಗಂಟೆನೇ ಕಳೆದಿತ್ತು. ಆರುಷಿ ಮನೆಗೆ ಬರೋದಕ್ಕೂ ಅಲೋಕ್ ಊಟ ಆರ್ಡರ್ ಮಾಡಿದ್ದ ಡೆಲಿವರಿ ಬಾಯ್ ಬರೋದಕ್ಕೂ ಸರಿಯಾದ ಸಮಯ ಆಗಿತ್ತು. ಸದ್ಯ ಅಂತ ನಿಟ್ಟುಸಿರು ಬಿಟ್ಟೋಳು ಊಟವನ್ನು ತಗೊಂಡು ಮನೆ ಒಳಗಡೆ ಹೋಗಿ ತಣ್ಣೀರಲ್ಲಿ ಮುಖ ತೊಳೆದು ಅಲೋಕ್ಗೆ ಕಾಲ್ ಮಾಡಿ, ಈಗಷ್ಟೇ ಫುಡ್ ಡೆಲಿವರಿ ಆಯಿತು, ನಿಮ್ಮದು ಊಟ ಆಯಿತಾ ಅಂತ ಕೇಳ್ದ.
ಈಗ ನಾನು ಊಟಕ್ಕೆ ಹೋಗ್ತಾ ಇದ್ದೀನಿ ಆಶಿ, ಇವತ್ತು ಒಂದು ಕ್ಲೈಂಟ್ ಜೊತೆ ಲಂಚ್ ಮೀಟಿಂಗ್ ಇದೆ ಅಂತ ಹೇಳ್ದ. ಓಕೆ, ನೀವು ಊಟ ಮಾಡಿ, ಈಗ ನಾನು ಕೂಡ ಮಾಡ್ತೀನಿ ಅಂತ ಅಂದ್ಲು. ಆಶಿ, ನಿನಗೆ ಚಾಕ್ಲೇಟ್ಸ್, ಐಸ್ ಕ್ರೀಮ್ ಬೇಕಿತ್ತಾ? ನನ್ನ ತಂಗಿ ಕಾರುಣ್ಯ ಇದನ್ನೆಲ್ಲ ಇಂತಹ ಸಮಯದಲ್ಲಿ ತಿಂತಾ ಇದ್ಲು ಅಂತ ಕೇಳಿದವನ ಮಾತಿಗೆ ಹೃದಯ ತುಂಬಿ ಬಂತು. ಇಲ್ಲ ಅಲೋಕ್, ನನಗೆ ಆ ರೀತಿಯೆಲ್ಲ ಏನೂ ಬೇಡ. ಹೊಟ್ಟೆ ತುಂಬ ಊಟ ಆದ ನಂತರ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿದ್ರೆ ಸಾಕು. ಇನ್ನೂ ನೋವು ಹೆಚ್ಚಿತ್ತು ಅಂದರೆ ಹಾಟ್ ವಾಟರ್ ಬ್ಯಾಗ್ ಇಷ್ಟೇ ಸಾಕು ನನಗೆ ಅಂತಂದ್ಲು. ಹಾಗಾದರೆ ಈಗ ಪೇಯ್ನ್ ಜಾಸ್ತಿ ಇದೆಯಾ ಆಶಿ, ನಾನು ಬರಲಾ ಅಂತ ಕೇಳ್ದೋನ್ ಮಾತಿಗೆ, ಬೇಡ, ನಾನು ಆರಾಮಾಗೇ ಇದ್ದೀನಿ, ನೀವು ಕೆಲಸದ ಕಡೆ ಗಮನ ಕೊಡಿ, ಆದರೆ ಸಂಜೆ ಬೇಗ ಬನ್ನಿ ಅಂತ ಅಂದ್ಲು. ಸರಿ, ಹುಷಾರು ಆಶಿ ಅಂತ ಹೇಳಿ ಕಾಲ್ ಕಟ್ ಮಾಡ್ದ ಅಲೋಕ್. ಫೋನ್ ಕಾಲ್ ಕಟ್ ಆದ ನಂತರ ನಿಟ್ಟುಸಿರು ಬಿಟ್ಟ ಆರುಷಿ, ಉಫ್, ಸುಳ್ಳು ಹೇಳೋದೆಷ್ಟು ಕಷ್ಟ ಅಂತ ಅಂದ್ಕೊಂಡು ಅಲೋಕ್ ಕಳುಹಿಸಿದ ಊಟವನ್ನು ತೆಗೆದು ನೋಡಿದ್ಲು. ಅವಳಿಷ್ಟದ ಚಿಕನ್ ಪಾಪ್ಕಾರ್ನ್ ಮತ್ತು ಫ್ರೆಂಚ್ ಫ್ರೈಸ್ ಆರ್ಡರ್ ಮಾಡಿದ್ದ. ಮನಸ್ಸು ತುಂಬಿ ಬಂದಿತ್ತು ಆರುಷಿಗೆ. ತನ್ನಿಷ್ಟವನ್ನು ತಿಳಿದು ಫುಡ್ ಆರ್ಡರ್ ಮಾಡಿದವನ ಮೇಲೆ ಪ್ರೀತಿ ದುಪ್ಪಟ್ಟಾಯಿತು. ಎಂದಿಗೂ ಆರುಷಿ ಬಾಯ್ಬಿಟ್ಟು ಅದು ಬೇಕು ಇದು ಬೇಕು ಅಂತ ಕೇಳ್ದೋಳಲ್ಲ. ಹಾಗಾಗಿ ಅವಳ ಸಣ್ಣ ಪುಟ್ಟ ಆಸೆಯನ್ನು ತಿಳಿದಿದ್ದ ಅಲೋಕ್. ಬೆಳಗ್ಗೆ ನಿಧಾನವಾಗಿ ಕಣ್ಬಿಟ್ಟ ಅನನ್ಯಾಳಿಗೆ ತನ್ನ ಎದೆ ಭಾರ ಅನ್ಸೋಕೆ ಶುರುವಾಯಿತು. ನೋಡಿದಾಗ ಅಥರ್ವ ಅವಳ ಎದೆ ಮೇಲೆ ಮಲಗಿ ಅವಳನ್ನೇ ತಬ್ಬಿ ಮಗುವಿನಂತೆ ಮಲಗಿದ್ದ. ಅಥರ್ವನನ್ನು ಹಾಗೆ ನೋಡಿ ಅವಳ ಮುಖದಲ್ಲಿ ನಾಚಿಕೆ ಆವರಿಸ್ತು. ಅವನಿಂದ ನಿಧಾನವಾಗಿ ಬಿಡಿಸ್ಕೊಂಡು ಫ್ರೆಶ್ ಆಗೋಕೆ ಹೋದೊಳಗೆ ನೆನಪಿಲ್ಲ ತಾನಿರೋದು ಅಥರ್ವನ ರೂಮಲ್ಲಿ, ತನ್ನ ಬಟ್ಟೆಗಳು ಬೇರೆ ರೂಮಲ್ಲಿದೆ ಅಂತ. ಸ್ನಾನ ಮಾಡಿದ ನಂತರ ಟವಲ್ಗಾಗಿ ತಡ್ಕಾಡ್ದೊಳಗೆ ಜ್ಞಾನೋದಯ ಆಗಿತ್ತು. ಓ ಶಿಟ್, ಈಗೇನು ಮಾಡಲಿ ಅಂತ ಯೋಚನೆ ಮಾಡ್ತಾ ಕೂತಿದ್ಲು. ಅಥರ್ವನನ್ನು ಎಬ್ಬಿಸ್ಲಾ? ಬೇಡ ಬೇಡ, ಅವರೇ ಎದ್ದಾಗ ಬಾತ್ರೂಮ್ ಬಳಸೋಕೆ ಡೋರ್ ನಾಕ್ ಮಾಡಿದಾಗ ಕೇಳಿದ್ರೆ ಆಯಿತು ಅಂತ ಅಂದ್ಕೊಂಡು ಬಾತ್ರೂಮಲ್ಲೇ ಬಂದಿಯಾದ್ಲು. ಅರ್ಧ ಗಂಟೆ ಆದರೂ ಅಥರ್ವ ಬರದೇ ಇದ್ದಿದ್ದನ್ನು ಗಮನಿಸಿದವಳು ನಿಧಾನವಾಗಿ ಬಾಗಿಲನ್ನು ತೆಗೆದು ಕತ್ತನ್ನು ಮಾತ್ರ ಆಚೆ ಹಾಕಿ ನೋಡಿದ್ಲು. ಅಥರ್ವ ಇನ್ನೂ ಮಲ್ಗೆ ಇದ್ದ. ಛೇ, ಈಗೇನು ಮಾಡಲಿ ಅಂತ ಯೋಚಿಸ್ತಾ ಇದ್ದೋಳ್ಗೆ ತಿಳಿದಿಲ್ಲ ಅನ್ಸತ್ತೆ ಅಥರ್ವನದ್ದು ಕಳ್ಳನಿದ್ದೆ ಅಂತ. ಧೈರ್ಯ ಮಾಡಿದ ಅನನ್ಯ ಅಥರ್ವ ಅಂತ ಕರೆದ್ಲು. ನಿಜವಾಗ್ಲೂ ನಿದ್ದೆ ಮಾಡ್ತಿದ್ದೋರ್ನ ಎಬ್ಬಿಸ್ಬೋದು, ಆದರೆ ನಿದ್ದೆ ಮಾಡ್ತಾ ಇರೋ ಹಾಗೆ ನಾಟಕ ಆಡೋರನ್ನ ಎಬ್ಸೋದು ಕಷ್ಟದ ಕೆಲಸವೇ ಆಗಿತ್ತು. ಅಥರ್ವ ಅಂತ ಜೋರಾಗಿ ಕೂಗಿದಾಗ ಈಗಷ್ಟೇ ನಿದ್ದೆಯಿಂದ ನಿಧಾನವಾಗಿ ಎದ್ದವನಂತೆ ಎಸ್ ಅನು ಅಂತ ಅಂದ.
ಅದು ನಾನು ಟವಲ್ ತಂದಿಲ್ಲ, ಸ್ವಲ್ಪ ಕೊಡ್ತೀರಾ ಅಂತ ಕೇಳಿದ್ಲು. ತುಂಟಾಟ ಆಡಬೇಕು ಅಂತಾನೆ, ಅನು ನಾನು ಸ್ನಾನಕ್ಕೆ ಬರಲಾ, ಮತ್ತೊಂದು ಸರ್ತಿ ಇಬ್ಬರೂ ಒಟ್ಟಿಗೆ ಅಂತ ಹೇಳೋವಾಗ ಅವಳ ಮುಖ ನಾಚಿಕೆಯಿಂದ ಕೆಂಪಾಯಿತು. ಅಥರ್ವ ಪ್ಲೀಸ್, ಅರ್ಧ ಗಂಟೆ ಮೇಲಾಯಿತು ನಾನು ಇಲ್ಲಿರೋಕೆ ಶುರು ಮಾಡಿ, ಚಳಿ ಆಗ್ತಾ ಇದೆ ಅಂತಂದ್ಲು. ತಕ್ಷಣವೇ ಟವಲ್ ತಂದ, ಅವಳ ಹತ್ರ ಚಾಚ್ದ. ಇನ್ನೇನು ತಗೋಬೇಕು ಅನ್ನೋ ಅಷ್ಟರಲ್ಲಿ ವಾಪಸ್ ಹಿಂದಕ್ಕೆ ತಗೊಂಡ ಅಥರ್ವ. ನೀನು ಆಚೆ ಬಂದ ನಂತರ ನಾನು ಕೇಳಿದ್ದನ್ನು ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡು, ಆಗ ಬೇಕಿದ್ರೆ ಟವಲ್ ಕೊಡ್ತೀನಿ ಹೇಳ್ದ ಅಥರ್ವ. ಅನನ್ಯಾಗೆ ಅಳುವೇ ಬಂದಂತಾಯಿತು. ಇಷ್ಟೆಲ್ಲ ತುಂಟಾಟ ಮಾಡ್ತಾರೆ ಅಥರ್ವ, ಇನ್ನು ಮದುವೆಯಾಗಿ ಲೈಸೆನ್ಸ್ ಸಿಕ್ಕರೆ ನನ್ನ ಗತಿ ಏನು ಅಂತ ಮನಸ್ಸಲ್ಲೇ ಅಂದ್ಕೊಂಡೋಳು, ಸರಿ ಆಯಿತು, ಪ್ರಾಮಿಸ್, ನೀವು ಕೇಳಿದ್ದನ್ನು ನಾನು ಆಚೆ ಬಂದಮೇಲೆ ಕೊಡ್ತೀನಿ, ಈಗ ದಯವಿಟ್ಟು ಟವಲ್ ಕೊಡ್ತೀರಾ ಅಥರ್ವ ಅಂತ ಕೇಳ್ದೋಳ ಕೋರಿಕೆಗೆ ನಗುತ್ತಾ ಟವಲ್ ಕೊಟ್ಟ ಅಥರ್ವ. ಅದನ್ನು ಸುತ್ತಕೊಂಡೋಳ್ಗೆ ಈಗ ಮತ್ತೊಂದು ಚಿಂತೆ, ಹೊರಗಡೆ ಹೇಗೆ ಹೋಗಬೇಕು ಅಂತ. ಟವಲ್ನ ಹೊತ್ಕೊಂಡು, ಅಥರ್ವ ನೀವು ಜಾಗಿಂಗ್, ವಾಕಿಂಗ್, ಜಿಮ್ ಅಂತ ಹೋಗೋದಿಲ್ವಾ ಅಂತ ಕೇಳಿದ್ಲು. ಅವನಿಗೆ ಅವಳ ಮಾತಿನ ಹಿಂದಿನ ಅರ್ಥ ತಿಳಿದಿತ್ತು. ಇಲ್ಲಮ್ಮ, ನಾನಿವತ್ತು ಅದಕ್ಕೆಲ್ಲ ರಜಾ ಕೊಟ್ಟಿದ್ದೀನಿ ಅಂತ ಹೇಳ್ದ. ಸರಿ, ನೀನೀಗ ಬೇಗ ಆಚೆ ಬಾ, ನಾನು ವಾಶ್ರೂಮ್ಗೆ ಹೋಗಬೇಕು ಅಂತ ಹೇಳಿದಾಗ, ಇವತ್ತೊಂದಿನ ನೀವು ನನ್ನ ರೂಮಲ್ಲಿರೋ ವಾಶ್ರೂಮ್ ಯೂಸ್ ಮಾಡ್ಕೋತೀರಾ ಅಂತ ಕೇಳಿದ್ಲು. ಅದು ಸಾಧ್ಯನೇ ಇಲ್ಲ, ನನ್ನ ರೂಮಲ್ಲಿರೋ ವಾಶ್ರೂಮನ್ನೇ ನಾನು ಯೂಸ್ ಮಾಡಬೇಕು ಅಂತ ಹೇಳ್ದೋನ್ ಮಾತಿಗೆ, ಏನಾದರೂ ಮಾಡ್ಕೊಳ್ಳಿ, ನಾನು ನಿಮ್ಮ ಥರನೇ ನಾಚಿಕೆ ಬಿಟ್ಟೋಳಾಗಬೇಕು ಅಂತ ಅಂದ್ಕೊಂಡು ಗಟ್ಟಿ ಮನಸ್ಸು ಮಾಡಿ ಟವಲ್ನಲ್ಲೇ ಆಚೆ ಬಂದ್ಲು. ನಿಜಕ್ಕೂ ಅವಳ ಸೌಂದರ್ಯ ಕಣ್ಣು ಕುಕ್ಕುವಂತೆ ಇತ್ತು. ಅಥರ್ವನಿಗೆ ಅವಳನ್ನು ನೋಡಿ ತನ್ನ ಸಂಯಮ ಕಳ್ಕೊಳ್ಳೋ ಎಲ್ಲ ಲಕ್ಷಣಗಳು ಕಂಡಿತು. ಅವಳನ್ನು ಹೀಗೆ ನೋಡ್ದೋನು ಯಾಕಾದರೂ ಇಷ್ಟೆಲ್ಲ ತುಂಟಾಟ ಮಾಡಿದ್ನೋ ಅಂತ ಅನ್ನಿಸ್ತು. ತಕ್ಷಣ ಅವಳಿಗೆ ಬೆನ್ನು ಹಾಕ್ದೋನು, ಅನು ಬೇಗ ನಿನ್ನ ರೂಮಿಗೆ ಹೋಗಿ ಡ್ರೆಸ್ ಹಾಕು ಅಂತ ಹೇಳಿದ್ದೇ ತಡ, ಖುಷಿಯಾದ ಅನನ್ಯ ಟವಲ್ನಲ್ಲೇ ಅವಳ ರೂಮಿಗೆ ಓಡ್ ಹೋದ್ಲು. ಅವಳು ಹೋದ ನಂತರ ತಿರುಗ್ದೋನು ಉಸಿರು ಬಿಟ್ಟು ತನ್ನೆದೆ ಮೇಲೆ ಕೈ ಇಟ್ಕೊಂಡೋನು, ಈ ಹುಡುಗಿ ನನ್ನ ಸಂಯಮಕ್ಕೆ ಚಾಲೆಂಜ್ ಹಾಕ್ತಾಳೆ, ನಾನೇನೋ ಸ್ವಲ್ಪ ಕಾಡಿಸಿ ನಂತರ ಆಚೆ ಹೋಗೋಣ ಅಂದ್ಕೊಂಡೆ, ಇವಳು ಆಚೆನೇ ಬಂದ್ಬಿಟ್ಲು ಅಂತ ಫ್ರೆಶ್ ಅಪ್ ಆಗೋಕೆ ಹೋದ. ಆರುಷಿ ಮತ್ತು ಅಲೋಕ್ ಇಬ್ಬರ ಪ್ರಪೋಸ್ ಮಾಡೋ ದಿನ ನಾಳೆಗೆ, ಕಾಯ್ತಾ ಇರಿ.